ಪೊಲೀಸ್ ಕಾನ್ಸ್ಟೇಬಲ್ಲು ಮೊದಲೇ ನಾನು ತುಂಬ ದಿನದಿಂದ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ DG ಮತ್ತು IGP ಸರ್ಗೆಲ್ಲ ಭೇಟಿ ಮಾಡಿ ಮತ್ತು ಸರ್ಕಾರದ ಲೆವೆಲಲ್ಲಿ ಎಲ್ಲ ರೀತಿಯೂ ಚರ್ಚೆ ಮಾಡಿದಾಗ ನಾನ್ HKದು ಪೊಲೀಸ್ ಕಾನ್ಸ್ಟೇಬಲ್ಲು ನೋಟಿಫಿಕೇಷನ್ಸೇ ಆಗಿರಲಿಲ್ಲ. ಇವು ನೋಟಿಫಿಕೇಷನ್ಸ್ ಆಗಿದೆ. ಈ ನೋಟಿಫಿಕೇಷನಲ್ಲಿ ಇನ್ನೊಂದೇನಪ್ಪ ಅಂದರೆ ಕ್ಲಾರಿಫಿಕೇಷನ್ಸು, ಸರ್ಕಾರ ವಯೋಮಿತಿ SC ST OBCಗೆ 33 years, general ಮೆರಿಟ್ಗೆ 30 years ಮಾಡಲೇಬೇಕು. ಯಾಕೆಂದರೆ ಸಾಕಷ್ಟು ಹೋರಾಟ ಮಾಡಿದ್ವಿ. ಈ ಹೋರಾಟ PC ವಯೋಮಿತಿನೂ ಕಾಯಂ ಮಾಡಬೇಕು. ಇದ್ರ ಜೊತೆ ನಾನು ಅವತ್ತೇ ಹೇಳಿದ್ದೀನಿ, HKದಷ್ಟೇ ಪೋಸ್ಟು ನೋಟಿಫಿಕೇಷನ್ಸ್ ಎಕ್ಸಾಮ್ ಮಾಡಿದ್ರೆ ಆಗಲ್ಲ. HK ಮತ್ತು ನಾನ್ HKದು ಎರಡು ಒಟ್ಟಿಗೆ ಮಾಡಿದ್ರೆ ಮಾತ್ರ ಏನಾದರೂ ಪೋಸ್ಟು ಎಲ್ರಿಗೂ ಜಾಬ್ ಸಿಗುತ್ತೆ. ಇಲ್ಲ ಅಂತಂದರೆ ಅದು ತುಂಬ ಡಿಲೇ ಆಗುತ್ತೆ ಪ್ರೋಸೆಸ್ಸು, ಮತ್ತು ಅಲ್ಲಿ ಎಕ್ಸಾಮ್ಸು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. HK notifications non HK notifications ಒಟ್ಟಿಗೆ ಇದ್ದಾಗ ಒಂದು ರಿಸರ್ವೇಷನ್ ಸಿಸ್ಟಮು ಮತ್ತು ಎಕ್ಸಾಮ್ಸ್ ಬರೆಯೋದಕ್ಕೆ ಆಸ್ಪಿರೆಂಟ್ಸ್ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತೇಳಿ. ಇಲ್ಲ ಅಂತಂದರೆ ಏನಾಗುತ್ತಂದರೆ HK ಬರೆದವರು ನಾನ್ HK ತಿರ್ಗಾ ಬರೆದು ಮತ್ತು ಅಲ್ಲಿ ಕ್ಲ್ಯಾಶಸ್ ಆಗುತ್ತೆ ಅಂತೇಳಿ ನಾನು DGP sir ಹತ್ರ ನಾನು ಚರ್ಚೆ ಮಾಡಿದಾಗ ಇದೇ ಆಗಿದ್ದು. ಮತ್ತು ಆದರೆ ಈಗ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, ಈ ಕೂಡಲೇ ವಯೋಮಿತಿ ಕಾಯಂ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗುತ್ತೆ. ಯಾಕೆಂದರೆ ಲಕ್ಷಾಂತರ ವಿದ್ಯಾರ್ಥಿಗಳು ವಯೋಮಿತಿ ವಂಚಿತರಾಗಿದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಅಲ್ಲಿ ಒಂದು ಲೆಟ್ರು ಬರೆದಿರೋದ್ರಿಂದ ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಓದೋದಕ್ಕೆ ಅಂತ ಬಂದಿದ್ದಾರೆ. ಈ ಕೂಡಲೇ ವಯೋಮಿತಿ ಜಾಸ್ತಿ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ಏನೊಂದು ನೋಟಿಫಿಕೇಷನ್ಸ್ 3500 ಪೋಸ್ಟ್ ಈಗ ಸರ್ಕಾರ ಒಪ್ಕೊಂಡಿದೆ. 3500 ಪೋಸ್ಟು ಪ್ರಾಪರಾಗ, ಅಂದರೆ ಟ್ರಾನ್ಸ್ಪರೆಂಟಾಗ, ಯಾವುದೇ ರೀತಿ ಭ್ರಷ್ಟಾಚಾರ ಮುಕ್ತ ಈ ಒಂದು ರೆಕ್ರೂಟ್ಮೆಂಟು ಕೂಡಲೇ ವಿತಿನ್ ಎ ಮಂತಲ್ಲಿ ನೋಟಿಫಿಕೇಷನ್ ಹೊರಡಿಸಿ ನೀವು ಒಂದು ಎಕ್ಸಾಮ್ಸ್ ಡೇಟ್ ಅನೌನ್ಸ್ ಮಾಡಿ ಅಂತ ನಾನು ಮನವಿ ಮಾಡ್ಕೊತೀನಿ. Thank you. ಅಲ್ಲಿವರೆಗೂ ನಾವು ಕಂಟಿನ್ಯೂಸ್ ಯಾವುದೇ ಕಾರಣಕ್ಕೂ ಹೋರಾಟ ಮಾತ್ರ ನಿಲ್ಲಲ್ಲ. ಎಲ್ಲ ಪ್ರತಿಯೊಂದು ಇಲಾಖೆಯಲ್ಲೂ ನೇಮಕಾತಿ ಪ್ರಾರಂಭ ಆಗಬೇಕು. ಈಗೇನು ಬರೀ ಪೊಲೀಸ್ ಕಾನ್ಸ್ಟೇಬಲ್ ಅಂತಲ್ಲ, ಟೀಚರ್ಸೇ ಅಂತಲ್ಲ, ಬೇರೆ ಬೇರೆ ಎಲ್ಲ ಇಲಾಖೆಯಲ್ಲೂ ಪ್ರತಿಯೊಂದು ನೋಟಿಫಿಕೇಷನ್ಸ್ ಆದಾಗೆ ನಮ್ಮ ಹೋರಾಟ ನಿಲ್ಲೋದು. ಅಲ್ಲಿವರೆಗೂ ನಮ್ಮ ಹೋರಾಟ ಸತತವಾಗಿ ಏನು ಇವಾಗ ನಾವು ಸುವರ್ಣಸೌಧದಲ್ಲಿ, ಸುವರ್ಣಸೌಧ ಅವಾಗಲೂ ಅಷ್ಟೇ ನಾವು ಬೃಹತ್ ಹೋರಾಟ ಮಾಡ್ತೀವಿ ಮತ್ತು ಎಲ್ಲ ಜಿಲ್ಲೆಯಲ್ಲೂ ನಾವು ಹೋರಾಟ ಮಾಡ್ತೀವಿ. ಎಲ್ಲರೂ ಒಳ್ಳೇದಾಗಲಿ. Thank you. ನಮಸ್ಕಾರ.